ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಗೋವಿನ ಕೆಚ್ಚಲು ಕತ್ತರಿಸಿದ ಆರೋಪಿಯ ಕೈ ಕತ್ತರಿಸುವಂತೆ ಮಾಜಿ ಶಾಸಕ ಹಾಗೂ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ನಂದೀಶ್ ರೆಡ್ಡಿ ಒತ್ತಾಯ ಮಾಡಿದ್ದಾರೆ. ಪ್ರತಿಯೊಬ್ಬ ಮನುಷ್ಯ ತಾಯಿಯದೆ ಹಾಲು ಕುಡಿದ ನಂತರ ಜೀವನ ಪೂರ್ತಿ ಹಸುವಿನ ಹಾಲು ಕುಡಿದು ಜೀವಿಸಬೇಕು. ಗೋಮಾತೆಯ ಕೆಚ್ಚಲಿಗೆ ಕೈ ಹಾಕಿದವನ ಕೈ ಕತ್ತರಿಸಿ ಜೀವನ ಪರ್ಯಂತ ಕೊರಗುವಂತೆ ಮಾಡಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಿದ್ರು. ಈ ದುರ್ಘಟನೆಯಿಂದಾಗಿ ಈ ಬಾರಿ ಕರಾಳ ಸಂಕ್ರಾಂತಿ ಆಚರಿಸುವಂತಾಗಿದೆ. ಆರೋಪಿ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ದೇಶದ ಜನತೆ ಭರವಸೆ ನೀಡಬೇಕು ಎಂದರು. ಇನ್ನು ಕೃತ್ಯದ ಬಳಿಕ ಬಾಧಿತರಿಗೆ ಸಚಿವ ಜಮೀರ್ ಮೂರು ಹಸು ಕೊಟ್ಟ ವಿಚಾರವಾಗಿ ಬಾಧಿತರಿಗೆ ಮೂರಾಗ್ಲಿ ಅಥವಾ ನೂರು ಹಸುಗಳನ್ನ ಕೊಟ್ಟರೂ ಆ ನೋವನ್ನ ಭರಿಸಲಾಗುತ್ತಿಲ್ಲ. ಸಚಿವ ಜಮೀರ್ಗೆ ನಿಜವಾದ ಮಾನವೀಯತೆ ಇದ್ರೆ ನಿಜವಾದ ತಪ್ಪಿತಸ್ಥರಿಗೆ ಕೂಡಲೇ ಶಿಕ್ಷೆ ಕೊಡುವಂತೆ ದೊಡ್ಡಮನೆ ಕುಂದಿಯ ತಮ್ಮ ಮನೆಯಲ್ಲಿ ಪ್ರತಿ ವರ್ಷದಂತೆ ಸಂಕ್ರಾಂತಿ ಆಚರಿಸಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ್ರು.
ನಡೆದಂಥ ಚಾಮರಾಜಪೇಟೆಯ ಕೃತ್ಯ ಒಂದು ಪಾಪದ ಕೃತ್ಯ. ಮಾನವನಾದಂಥವನು ಯಾವನೇ ಆಗಿರಲಿ ಅವ ಮಾಡ್ತಕ್ಕಂಥ ಕೃತ್ಯ ಅಲ್ಲ ಅದು.
ಪ್ರತಿಯೊಬ್ಬ ಹಸು ಹಾಲು ಕುಡ್ದೇ ಬೆಳೀತದೆ.
ಮೊದಲು ತಾಯಿ ಜನ್ಮ ಕೊಟ್ಟಾಗ ತಾಯಿಯ ಹಾಲು ಕುಡಿಯುವಂಥ ನಾವೆಲ್ಲರೂ ಜೀವನ ಕೊನೆಯ ಉಸಿರಿರುವವರೆಗೂ ಪ್ರತಿಯೊಬ್ಬ ಮನುಷ್ಯ ಯಾವನೋ ಆ ಹಸುವಿನ ಕೆಚ್ಚಲಿಗೆ ಕೈ ಹಾಕಿದ್ನೋ ಅವನಿಂದ ಹಿಡಿದು ಅವನ ಕುಟುಂಬದವರಿಂದ ಹಿಡಿದು ಪ್ರತಿಯೊಬ್ಬ ಕುಟುಂಬದ ವ್ಯಕ್ತಿಗಳು ತಾಯಿ ಹಾಲಿನ ನಂತರ ನಾವು ಗೋವಿನ ಹಾಲನ್ನು ಸೇವಿಸ್ತಕ್ಕಂಥದ್ದು ಯಾವುದೋ ಒಂದು ರೂಪದಲ್ಲಿ.
ವಿತೌಟ್
ಕೆಲವರು ನಾನು ಹಾಲು ಕುಡಿಯಲ್ಲ ಅಂತ ಹೇಳ್ಬೋದು, ಆದರೆ ಮಜ್ಜಿಗೆ ಆದರೂ ಕುಡಿತಾರೆ, ಆದರೆ ತುಪ್ಪ ಆದರೂ ತಿಂತಾರೆ, ಹೀಗೆ ಯಾವುದೋ ಒಂದು ರೀತಿಯಲ್ಲಿ.
ಯಾವುದೋ ಒಂದು ರೀತಿಯಲ್ಲಿ ನಾವು
ಆದರೆ ಅವ ಅನ್ನ ತಿಂತಾನೆ ಅಂದರೆ ಆ ಬೆಳೆಗೆ ಗೊಬ್ಬರ ಆದರೂ ಆಗಿರ್ತಕ್ಕಂಥದ್ದು ಈ ತಾಯಿ ಕೊಡ್ತಕ್ಕಂಥ ಒಂದು ಗ ಸಗಣಿಯಿಂದ ಗೊಬ್ಬರ ಆಗ್ತಕ್ಕಂಥದ್ದು.
ಮೂತ್ರ
ಇಂಥ ಕೃತ್ಯ ಅವನಿಗೆ ಮನಸ್ಥಿತಿ ಆದರೂ ಮನಸ್ಸಾದರೂ ಹೇಗೆ ಬಂತು ಅಂತಕ್ಕಂಥ ಒಂದು ಪ್ರಶ್ನೆ ಮೂರು ದಿನದಿಂದ ರಾಜ್ಯದ ಹಾಗೂ ದೇಶಾದ್ಯಂತ ಗೋವನ್ನ ತಾಯಿ ಅಂತ ಪೂಜಿಸ್ತಕ್ಕಂಥ ಕುಟುಂಬಗಳಲ್ಲಿ ಇವತ್ತು ಸಂಕ್ರಾಂತಿ ಆಚರಣೆ ಹಬ್ಬ ಸಂತೋಷವಾಗಿ ನಡಿಬೇಕಾದಂಥ ಸಂದರ್ಭದಲ್ಲೂ ಸಹ ಒಂದು ಎಲ್ಲೋ ಒಂದು ದುಃಖ, ಆಕ್ರೋಶ ಅಂತಕ್ಕಂಥದ್ದು ಇದೆ. ದುಃಖದ ಜೊತೆಯಲ್ಲಿ ಇಂಥ ಒಂದು ಹೀನ ಕೃತ್ಯ ನಡೆಸಿದಂಥವ್ರಿಗೂ ರಾಜ್ಯ ಸರ್ಕಾರ ಅವರ ಬಗ್ಗೆ ಕ್ರಮ ತಗೊಳ್ತಕ್ಕಂಥದ್ದನ್ನು ಬಿಟ್ಟು ಸರ್ಕಾರ ಹೇಳ್ತಕ್ಕಂಥದ್ದು ಅವನು ಬುದ್ಧಿಮಾನ್ಯ ಅಂತಕ್ಕಂಥ ವಿಚಾರವನ್ನು ಸ್ಟೇಟ್ಮೆಂಟ್ಸ್ ಕೊಡ್ತಕ್ಕಂಥದ್ದು ಇದು ಹಲವಾರು ವರ್ಷಗಳಿಂದ ಸಾಂಪ್ರದಾಯಿಕವಾಗಿ ಪರಂಪರೆ ಆಗ್ಬಿಡ್ತಾ ಇದೆ. ಇಂಥ ಒಂದು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.